ನಮಸ್ಕಾರ, ನೀವು ನೋಡ್ತಿದ್ದೀರಾ ನ್ಯೂಸ್ I, ನಾನು ಪ್ರಮೋದ್ ಬೋಪಣ್ಣ.
ನಾನು ಅನ್ನೋದಚ್ಚೆ ನಾಕೆ ಪ್ರೀತಿ ಮಾಡೋ ಕೈಂಜಣ್ಣಿಲ್ಲ.
ನಿಂಗ ನಿಂಗ ದೂರ ಉಳಚಿ ಮಾಡ ನಿಂಗಡ ಮನೆ ನಂಗ ಕೊಡ್ಬೇಕಾಗಿಲ್ಲ ಸರ್. ಇದಾಗ ನಂಗ ಜಾ ಜಾಯ್ತೆ ಗೊತ್ತುಂಡು ಈ ಪಳಿ ಹತ್ರ ಜನಪ್ರತಿನಿಧಿಗಳು ಹಿಂಗ ಸಪೋರ್ಟ್ ಉಂಟು ಸರ್.
ನಿಜವಾಗ್ಲೂ ಬಯಲಾಜಿಕಲ್ ನೇಚರಲ್ಲಿ see these industries comes under the red orange category. ಆದರೆ ಆಗಿನ ಜಿಲ್ಲಾಧಿಕಾರಿ ಇರ್ಬೋದು, ಯಾರಾದರೂ ಪರ್ಮಿಷನ್ ಕೊಟ್ಟಿದ್ದೆ, there is a violation of rule. ಅದು ನಾನು
ನಮಗೆ ತಾಲೂಕಿನ ಒಂದು ಕಾಂಟ್ರಾಕ್ಟರ್ ಆಗಿದ್ದೀನಿ. ಟೆಂಡರ್ ಹಾಕಬೇಕು ಅಂತಂದರೆ ಫಾರ್ಟಿ ಕಿಲೋಮೀಟ್ರ್ ಒಳಗಡೆ ಒಂದು ಪ್ಲ್ಯಾಂಟ್ ಇರಬೇಕು. ಎಲ್ಲೇ ವರ್ಕ್ ನಡಿಬೇಕು ಅಂದರೂ ಫಾರ್ಟಿ ಕಿಲೋಮೀಟ್ರ್ ಒಳಗಡೆ ಇರಬೇಕು ಪ್ಲ್ಯಾಂಟು. ನಮಗೆ ವಿರಾಜಪೇಟೆ ತಾಲೂಕಿಗೆ ಒಂದು ಇಂಡಸ್ಟ್ರಿ ಏರಿಯಾ ಒಂದು ಜಾಗ ಮಾಡಿಕೊಡೋಕೆ ಒಂದು ವ್ಯವಸ್ಥೆ ಮಾಡಿ ಸರ್ ಎಲ್ಲಾದರೂ ಒಂದು. ಯಾಕಂದರೆ ಇಂಡಸ್ಟ್ರಿ ಏರಿಯಾ ಇದ್ದರೆ ಒಂದು ಏನೋ ಕೆಲಸ ಅಭಿವೃದ್ಧಿಯೂ ಆಗುತ್ತೆ, ಜನರಿಗೂ ತೊಂದರೆ ಆಗಲ್ಲ ಅಂತ ಹೇಳೋದು ನಾನು ಒಂದು ಮನವಿ ನಿಮ್ಮ ಹತ್ರ ಮಾಡ್ತೀನಿ ಸರ್.
ನಾನೇನು ನಿಮಗೆ ಇದು ಮಾಡ್ತಾ ಇಲ್ಲ, ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಡಿ, ತೊಂದರೆ ಇಲ್ಲ. ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ವೃದ್ಧರಿದ್ದಾರೆ, ಊರಿನವ್ರದ್ದೆಲ್ಲ ಇದೊಂದು ಅಭಿಪ್ರಾಯ ಇದೆ. ಇದಕ್ಕೆ ಗೌರವ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಗೌರವ ಕೊಡು
ಈಗ ಮಾಲಿನ್ಯ ಆಗ್ತಾ ಇದೆಯೋ ಆಗ್ತಾ ಇಲ್ವೋ, ಕಾನೂನು ಪ್ರಕಾರ ನಮಗೆ ಎಲ್ಲ ಪರ್ಮಿಷನ್ಸ್ ತೊಗೊಂಡಿದ್ವಿ ಅಂತ ನೀವು ವಾದ ಮಾಡ್ಬೋದು. But end of the day ನಮ್ಮ ನಮ್ಮ ಸಮಾಜ ಯಾವ ಥರ ನಡೀತದೆ, ಅಟ್ಲೀಸ್ಟ್ ಕೊಡಗಿನಲ್ಲಿ ಒಂದು ಊರಿನ ಜನರ ಭಾವನೆಗಳಿಗೆ ಸ್ಪಂದಿಸಿ ಅದಕ್ಕೆ ಗೌರವ ಕೊಟ್ಟು.
ಅಲ್ಲ ಸರ್, ಒಂದು ಗಾಡಿಗೆ ಎಫ್ ಸಿ ಅಂತಿದೆ, ಆ ಥರ ನಂದು ಪ್ಲ್ಯಾಂಟ್ನ ನಾನು ಅದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಐವತ್ತು ಲಕ್ಷ ಕೊಟ್ಟು ಪೊಲ್ಯೂಷನ್ ಬೋರ್ಡ್ ಗೈಡ್ಲೈನ್ಸ್ ಪ್ರಕಾರ ಏನೆಲ್ಲ ಇದೆ ಅದನ್ನು ಹಾಕಿದ್ದೀನಿ. ಇವತ್ತು ನನ್ನ ಮನಸ್ಸು ಪ್ರಕಾರ ಪೊಲ್ಯೂಷನ್ ಆಗ್ತಾ ಇಲ್ಲ ಅಂತ ಹೇಳೋ ಲೆವೆಲ್ ಇದೆ. ಟೆಸ್ಟ್ ಮಾಡಲಿ, ನನಗೇನಿಲ್ಲ, ಟೆಸ್ಟ್ ಮಾಡಿ ನೋಡಿ ಪೊಲ್ಯೂಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಓಕೆ. ಇದು ಸುಮ್ಮನೆ ಯಾರ್ಯಾರು ವೈದ್ಯ.
ನಾವು ಇಡೀ ಊರಿನ ಒಕ್ಕೊರಲಿನ ಒಂದು ನಿರ್ಣಯ ಏನು ಅಂತ ಹೇಳಿದ್ರೆ, ತಕ್ಷಣವಾಗಿ ತಾವು ತಾವುಗಳು ಈ ಘಟಕವನ್ನು ಮುಚ್ಚಬೇಕು ಅಥವಾ ಸ್ಥಳಾಂತರ ಮಾಡಬೇಕು. ಇದು ಒಂದೇ ನಮ್ಮ ನಿರ್ಣಯ ಸರ್. ಇಡೀ ಊರಿನ ಪರವಾಗಿ ನಾನು ಕೇ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡೋದು.
ನಾನು ಸಭೆ ಅಭಿಪ್ರಾಯ ಅಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರು ಸತ ಮಾಡಿದ್ದಾರೆ. ಮೂರು ಪ್ಲಾಂಟ್ ಅವರಿಗೂ ಮೇ ಮೂವತ್ತರವರೆಗೆ ಟೈಮ್ ಕೊಡಿ ಸರ್. ಏನೆಲ್ಲ ಕೆಲಸ ಉಂಟು ಅದನ್ನು ಮುಗಿಸ್ಕೊಳ್ಳಿ. ಜೂನ್ ಫಸ್ಟಿಂದಂತೂ ಯಾವ ಕಾರಣಕ್ಕೂ ತಾರ್ ಪ್ಲಾಂಟ್ ನಡೆಯೋದಿಲ್ಲ, ತಾರ್ ಮಿಕ್ಸಿಂಗ್ ಆಗೋದಿಲ್ಲ. ಅಲ್ಲಿವರೆಗೆ ಟೈಮ್ ಕೊಟ್ಟು ಒಪ್ಪೋದಾದ್ರೆ ನಿಮ್ಮ ಅಧ್ಯಕ್ಷಸ್ಥಾನದಲ್ಲಿ ಇವತ್ತು ಏನು ಮೀಟಿಂಗ್ ಆಗಿದೆ ಒಂದು ಪ್ರೊಸೀಡಿಂಗ್ಸ್ ಮಾಡಿ, ಇರುವಂಥ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಮಾಡಿ ಒಂದು ಸೈನ್ ಮಾಡಿ ಸರ್. ಕಾಪಿ ಅವರಿಗೊಂದು ಕೊಡಿ, ನೀವೊಂದು ಕೊಡಿ, ಜಿಲ್ಲಾಧಿಕಾರಿ ಕೊಡಿ, ಇವ್ರಿಗೆ ಕೊಡಿ. ಒಪ್ಪೋದಾದ್ರೆ ಒಪ್ಪಲಿ, ಇಲ್ಲಂದ್ರೆ ಬೇಡ ಅಷ್ಟೇ. ಇದನ್ನ ನಾವು ಅವ್ರ ಮೇಲೆ ಆರೋಪ ಇವ್ರ ಮೇಲೆ ಆರೋಪ ಮಾಡ್ಕೊಂಡೋದ್ರೆ ಇತ್ಯರ್ಥ ಆಗೋದಿಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಲೆವೆನ್ ಪೊಲ್ಯೂಷನ್ ಆಫೀಸರ್ ಕಂಡಿದ್ದೆ ಅಂಗಡ ಮೇಲೆ ಇಲ್ಲತ್ತ ಅಪವಾದ ಉಂಟು. Pollution is the worst condition in the district. ಆಚೆ ಕಳೀಲಿ, ಆಚೆ ಇಲ್ಲಿ ಪ್ರಸ್ತಾಪ ಮಾಡೋದು ಇಲ್ಲಿ ಕಳಿ ಅಂಗಡ ನೇತೃತ್ವದಲ್ಲಿ ಮಾಡೋಣ ಶಾಸಕರೇ ಇಲ್ಲಿಗಂತಾನೆ ಮಾಡೋಕ್ಕಾಯ್ತಿಲ್ಲ.
ಅದು ಫಿಫ್ಟಿ ಪರ್ಸೆಂಟ್ ಪ್ಲಾಂಟಿಗೆ ಯಾರು ಅಬ್ಜೆಕ್ಷನ್ ಇದು ಮಾಡಿಲ್ಲ ಸರ್. ಬರೀ ನಮ್ದಿದ್ದು ಮಾತ್ರ ಇದಾದಾಗ ನಾವು ತಿಳಿ ಪೊಲ್ಯೂಷನ್ ಎಲ್ಲ ಪ್ಲಾಂಟಲ್ಲೂ ಒಂದೇ ಅಲ್ಲ ಸರ್. ಆಗ ಅವತ್ತು ಅಷ್ಟೇ ಅರ್ಧ ಈಗ ಮಾ ಇದೇ ಗ್ರಾಮಸ್ಥರಿರುವಾಗ ಅರ್ಧ ಎರಡು ಪ್ಲಾಂಟ್ ನಿಲ್ಸಕ್ಕೆ ಒಪ್ಕೊಂಡ್ರೆ ಇನ್ನೊಂದು ಪ್ಲಾಂಟ್ ಓಡಿಸ್ಲಿ ಅಂತೇಳಿ ಇದು ಮಾಡಿದ್ದಾರೆ ಸರ್. ಅದರಲ್ಲಿ ಆ ಇದರಲ್ಲಿ ಬರೆದಿದ್ದಾರೆ. ಆಗ ಅದ್ರದ್ದು ಯಾವ ಅರ್ಥ ಸರ್ ಅದು?
ಆದರೆ ಇದೆಲ್ಲ ಇವರಿರೋ ಗ್ರಾಮ ಸಭೆಗೆ ಪ್ರೊಸೀಡಿಂಗ್ ಮಾಡಿದ್ದಾರೆ ಸರ್. ಎರಡು ಪ್ಲ್ಯಾಂಟ್ ಮಾತ್ರ ಮುಚ್ಚಬೇಕು, ಇನ್ನೊಂದು ಪ್ಲ್ಯಾಂಟ್ ಓಡ್ಬೋದು ಅಂತೇಳಿ ಪ್ರೊಸೀಡಿಂಗ್ ಮಾಡಿದ್ದಾರೆ ಸರ್. ನೀವು ನೋಡ್ಬೋದು ಅದು. ಆಗ ಅದು ಉದ್ದೇಶ ಯಾವ ಥರ ಆಗ್ತದೆ ಸರ್ ಅದು?
ನಾನು ಶಾಸಕ ಇಡೀ ಕ್ಷೇತ್ರಕ್ಕಲ್ವಾ?
ಸರ್, ಶಾಸಕ ನಾನು ಹೇಳೋದು ಒಬ್ಬ ಜನಪ್ರತಿನಿಧಿ ಅಲ್ಲಲ್ಲ.
ಮತ್ತೆ ನಾನು ರಾಜ್ಯ ರಾಜ್ಯ ಕೇಳಿ ಒಂದು ನಿಮಿಷ ಕೇಳಿ ಕೇಳಿ ಒಂದು ನಿಮಿಷ ಕೇಳಿ, ರಾಜ್ಯದಲ್ಲಿ ಕೇಳ್ತಾರಲ್ವಾ?
ಹೌದು, ಕೇಳ್ತಾರೆ.
ಮತ್ತೆ ಅದಕ್ಕೆ ಅದಕ್ಕೆ ನಾನು ಸ್ಪಷ್ಟಪಡಿಸ್ಬೇಕಲ್ಲ.
ಈ ಮೀಡಿಯಾದಲ್ಲಿ ಎಲ್ಲ ಜನಪ್ರತಿನಿಧಿ ಆದ್ಮೇಲೆ ಎಲ್ಲರ ಮೇಲೆ ಬರ್ತಾ ಇರ್ತಾರೆ. ಯಾರ ಮೇಲೆ ಬಾಕಿ, ಯಾರನ್ನ ಬಿಟ್ಟಿದ್ದಾರೆ, ಯಾರನ್ನ ಬಿಟ್ಟಿದ್ದಾರೆ?
ಅದಕ್ಕೆ ಸ್ಪಷ್ಟಪಡಿಸ್ಲೇಬಾರ್ದ ಹಂಗಾರೆ?
ಪಂಚಾಯತಿಯಿಂದ ಹಿಡಿದು ಯಾವುದು
ಇದು ಯಾವಾಗ ಆಗಿರೋದು ಅಂತ ಹೇಳ್ಬಾರ್ದ ನಾವು?
ಅದು ನೀವು ಹೇಳಿದ್ರಲ್ಲಿ ನೂರಕ್ಕೆ ನೂರು ಸತ್ಯನೇ. ಇಲ್ಲಿ ಪಂಚಾಯತಿಯವರು ಪಿ ಡಿ ಅವರ ಮುಖಸ್ಥಿತಿಯಲ್ಲಿ ಅವರು ಇನ್ಸ್ಪೆಕ್ಷನ್ ಮಾಡಿ ಅಂದ್ರೆ ಇವರು ಬಿಡ್ಲಿಲ್ಲ, ಯಾರನ್ನು ಪ್ಲಾಂಟ್ ಒಳಗೆ ಬಿಡ್ಲಿಲ್ಲ. ಅದೆಲ್ಲ ನಮ್ಮ ಜವಾಬ್ದಾರಿ. ನೀವು ಎಲೆಕ್ಟೆಡ್ ಬಾಡಿಯವರು ವಿಲೇಜಸ್ ಯಾರು ಬರಬಾರ್ದು, ನಾವು ಆಫೀಸರ್ಸ್ ಮಾಡ್ತೀವಿ, ಆ ಥರ ಮಾಡಬಾರ್ದು. ನೀವು ಹೇಳಿದಾಗ ಆಪ್ಷನ್ಸ್ ವಿಲೇಜಸ್ ಯಾರು ಕಮಿಟಿಯವರು ಇದ್ದಾರೆ ಅವರಿಗೆ ಕೊಡಬೇಕು, ಅವರ ಉಪಸ್ಥಿತಿಯಲ್ಲಿ ಅವ್ರು ಮಾಡಬೇಕು.
ಅಂಗಡ ಆಪ್ಷನ್ ಇದ್ರ ಕೊಂಡೆ ಈ.
ಇವತ್ತು ನಾವು ಇಲ್ಲಿ ನಿಮ್ಮತ್ತಕ್ಕೆ ಬಂದಿರೋದು ಏನು ಅಂತ ಹೇಳಿದ್ರೆ ಸರ್, ಇಡೀ ಗ್ರಾಮಸ್ಥರು ಒಕ್ಕೋಲರಿನಿಂದ ಏನು ನಿರ್ಣಯ ಮಾಡ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಸರ್, ದಯವಿಟ್ಟು ಹೇಳೋದು, ನಾವು ಈ ಜೀವನದ ಅಥವಾ ಲೈಫ್ನೊಟ್ಟಿಗೆ ಯಾವ ಕಾಂಪ್ರಮೈಸ್ ಮಾಡೋಕ್ಕಾಗೋದಿಲ್ಲ ಸರ್. ನಾವು ಇಡೀ ಊರಿನ ಒಕ್ಕೋಲರಿನ ಒಂದು ನಿರ್ಣಯ ಏನು ಅಂತ ಹೇಳಿದ್ರೆ, ತಕ್ಷಣವಾಗಿ ತಾವು ತಾವುಗಳು ಈ ಘಟಕವನ್ನು ಮುಚ್ಚಬೇಕು ಅಥವಾ ಸ್ಥಳಾಂತರ ಮಾಡಬೇಕು. ಇದು ಒಂದೇ ನಮ್ಮ ನಿರ್ಣಯ ಸರ್. ಇಡೀ ಊರಿನ.
ಈಚೂರು ಗ್ರಾಮದ ಅಲ್ಲಿ ನಡೀತಾ ಇರುವಂಥ ಮೂರು ಟಾರ್ ಘಟಕಗಳು ಮತ್ತು ಒಂದು ಕಾಂಕ್ರೀಟ್ ರೆಡಿಮಿಕ್ಸ್ ಘಟಕದಿಂದ ಹೆಚ್ಚು ಮಾಲಿನ್ಯ ಆಗಿ ಅಲ್ಲಿಯ ಗ್ರಾಮಸ್ಥರ ಆರೋಗ್ಯಕ್ಕೆ, ಮಕ್ಕಳ ಆರೋಗ್ಯಕ್ಕೆ ಸಮಸ್ಯೆ ಉಂಟಾಗಿರುವಂಥದ್ದನ್ನು ಗ್ರಾಮಸ್ಥರು ನನ್ನ ಗಮನಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದು, ನಾನು ಕೂಡ ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿದ ನಂತರ ಅಲ್ಲಿಯ ಜನರ ಅಹವಾಲನ್ನು ಮತ್ತು ಅವರ ನೋವನ್ನು ಪರಿಹರಿಸಲಿಕ್ಕೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಭಾಳ ಕೂಲಂಕುಷವಾಗಿ ಚರ್ಚೆ ನಡೆದು ಎಲ್ಲ ವಾಸ್ತವವನ್ನು ಕೂಡ ನಾವು ಚರ್ಚೆ ಮಾಡಿರ್ತೇವೆ. ಈ ಜಾಗ ಎರಡು ಮೂರು ಸರ್ವೆ ನಂಬರ್ನಲ್ಲಿ ಈಚೂರು ಗ್ರಾಮದಲ್ಲಿರ್ತದೆ. ಇದನ್ನು ಇಂಡಸ್ಟ್ರಿಯಲ್ ಪರ್ಪಸ್ ಅಂದರೆ ಕೈಗಾರಿಕೆಗೋಸ್ಕರ ಎರಡು ಸಾವಿರದ ಇಪ್ಪತ್ತ ಒಂದನೇ ಇಸ್ವಿನಲ್ಲಿ ಭೂ ಪರಿವರ್ತನೆ ಆಗಿ ನಂತರ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು, ಮಾಲಿನ್ಯ ಇಲಾಖೆಯವರು ಹತ್ತು ವರ್ಷಗಳ ಕಾಲ consent for operation C F O ಅನ್ನು ನೀಡಿ ಈ ಘಟಕಗಳಲ್ಲಿ ನಡೀತಾ ಇರ್ತದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಪಂಚಾಯಿತಿಯವರು ಇದರ ಪರವಾನಗಿಯನ್ನು ನಾವು ಮುಂದುವರಿಸೋದಿಲ್ಲ ಅಂತ ಹೇಳುವಂಥ ಸೂಚನೆಯನ್ನು ಕೊಟ್ಟಾಗ ಒಬ್ಬರು ಉಚ್ಚ ನ್ಯಾಯಾಲಯಕ್ಕೆ ಹೋಗಿರ್ತಾರೆ, ಇನ್ನೊಬ್ಬರು ಮೇಲ್ಮನವಿಯನ್ನು ಸಲ್ಲಿಸಿರ್ತಾರೆ. ಎರಡೂ ಕಡೆ ಅವರಿಗೆ ತಡೆಯಾಜ್ಞೆಯನ್ನು ನೀಡಿ ಆದೇಶವನ್ನು ಕೊಟ್ಟಿರೋ ಕಾರಣ ಇಲ್ಲಿ ಘಟಕ ಮುಂದುವರಿತಾ ಇದೆ. ಅಂದರೆ ಇಂಡಸ್ಟ್ರಿಯಲ್ ಕನ್ವರ್ಷನ್ ಆಗಿದೆ, ಕನ್ಸೆಂಟ್ ಫಾರ್ ಆಪರೇಷನ್ ಇರೋದ್ರಿಂದ ಅದನ್ನು ತಡಿಲಿಕ್ಕೆ ಸಾಧ್ಯ ಆಗದೆ ಅದು ಮುಂದುವರಿತಾ ಇವತ್ತು ಭಾಳ ಹೆಚ್ಚು ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳುವಂಥ ಆರೋಪ ಗ್ರಾಮಸ್ಥರದಾಗಿರ್ತದೆ. ಅದರಿಂದ ಇದನ್ನೆಲ್ಲ ಕೂಡ ಚರ್ಚೆ ಮಾಡಿ ಕಾನೂನಿನ ಪ್ರಕ್ರಿಯೆಗಳನ್ನು ಕೂಡ ಪಾಲನೆ ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇವತ್ತು ಮೂರು ಘಟಕದ ಮಾಲೀಕರು ಈ ಟಾರ್ ಘಟಕ ಏನಿದೆ ಅದನ್ನು ಮೇ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತ ಆರರ ಒಳಗೆ ಇಲ್ಲಿಂದ ಸ್ಥಳಾಂತರ ಮಾಡೋದು ಅಥವಾ ಅದನ್ನು ಅವ್ರೇನು ಕ್ರಮ ಜರುಗಿಸ್ತಾರೆ ಅವ್ರು ಜರುಗಿಸ್ತಾರೆ. ಆದರೆ ಮೇ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತಾರರ ನಂತರ ಇಲ್ಲಿ ಮೂರೂ ಘಟಕ ಕೂಡ ಕಾರ್ಯನಿರ್ವಹಣೆ ಮಾಡೋದಿಲ್ಲ ಅಂತ ಹೇಳುವಂಥ ಇದಕ್ಕೆ ಷರತ್ತಿಗೆ ಒಪ್ಪಿರ್ತಾರೆ. ಗ್ರಾಮಸ್ಥರು ಕೂಡ ಎಲ್ಲರೂ ಸರ್ವಾನುಮತದಿಂದ ಈ ಒಂದು ನಿರ್ಣಯಕ್ಕೆ ಒಪ್ಪಿರ್ತಾರೆ. ಅದರಿಂದ ಈಚೂರು ಗ್ರಾಮದಲ್ಲಿರುವಂಥ ಮೂರೂ ಟಾರ್ ಪ್ಲಾಂಟ್ಗಳು ಮೇ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತಾರರಿಗೆ ಕೊನೆಗೊಳ್ಳಲಿದೆ. ಒಂದನೇದು. ಎರಡನೇದು, ಒಂದು ರೆಡಿ ಮಿಕ್ಸ್ ಯೂನಿಟ್ ಏನು ನಡೀತಾ ಇದೆ, ಅವರು ಟಾರ್ ಪ್ಲಾಂಟನ್ನು ಮುಚ್ತೀನಿ, ಆರ್ ಎಮ್ ಸಿನ ಮುಚ್ಚೋದಿಲ್ಲ ಅಂತ ಹೇಳುವಂಥ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಅದರಿಂದ ಅದಕ್ಕೇನು ಕ್ರಮ ಜರುಗಿಸಬೇಕು, ಕಾನೂನಿನ ಕ್ರಮ ಏನು ಜರುಗಿಸಬೇಕು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಜರುಗಿಸ್ತಾರೆ ಅಂತ ಹೇಳುವಂಥ ಭರವಸೆಯನ್ನು ಗ್ರಾಮಸ್ಥರಿಗೆ ನೀಡಿರ್ತಾರೆ. ಮತ್ತು ಇಲ್ಲಿರುವಂಥ ಎನ್ವೈರ್ಮೆಂಟಲ್ ಆಫೀಸರು ಮತ್ತು ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಅದನ್ನು ಬರುವಂಥ ಒಂದು ತಿಂಗಳು ಅಥವಾ ನಲವತ್ತೈದು ದಿವಸ ಅದನ್ನು ಮಾನಿಟರ್ ಮಾಡಿ ಅದು ಯಾವ ರೀತಿಯಾದಂಥ ಮಾಲಿನ್ಯ ಅಲ್ಲಿಂದ ಉದ್ಭವ ಆಗ್ತಾಯಿದೆ ಅಂತ ಹೇಳುವಂಥದ್ದನ್ನು ಮತ್ತು ಜಲ್ಲಿ ಸಾಗಾಣಿಕೆಯಿಂದ ಆಗ್ತಾ ಇರುವಂಥ ಮಾಲಿನ್ಯ ಇದೆಲ್ಲವನ್ನು ಕೂಡ ಗಮನಿಸೋದು. ಅಂದರೆ ಬರೀ ಏರ್ ಪೊಲ್ಯೂಷನ್ ಅಲ್ಲ, ಸೌಂಡು ಕೂಡ ಪೊಲ್ಯೂಷನ್ ಆಗಿರ್ತದೆ. ಅದರಿಂದ ಅದನ್ನೆಲ್ಲ ಗಮನಿಸುವಂಥ ಕೆಲಸವನ್ನು ಅಧಿಕಾರಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅವರು ಅದರ ಆಧಾರದ ಮೇಲೆ ಮುಂದಿನ ಕ್ರಮವನ್ನು ಜರುಗಿಸ್ತಾರೆ. ಮತ್ತು ಮುಖ್ಯವಾಗಿ ಈ ಉಳಿದಂಥ ಐದು ತಿಂಗಳ ಅವಧಿ ಗ ಪ್ಲ್ಯಾಂಟನ್ನು ಘಟಕವನ್ನು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಮಾತ್ರ ನಡೆಸ್ತೀವಿ ಅಂತ ಕೂಡ ಅವರು ಒಪ್ಪಿರ್ತಾರೆ. ಅದಕ್ಕೂ ಕೂಡ ಗ್ರಾಮಸ್ಥರ ಒಪ್ಪಿಗೆ ಇದೆ. ಇದನ್ನು ಇ ಒ, ಎಕ್ಸಿಕ್ಯೂಟಿವ್ ಆಫೀಸರು ಮತ್ತು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇದನ್ನು ಸೂಕ್ಷ್ಮವಾಗಿ ಪಾಲನೆ ಮಾಡುವಂಥ ರೀತಿಯಲ್ಲಿ ಅವರು ಕ್ರಮ ವಹಿಸಬೇಕು. ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಅದಕ್ಕೆ ಕ್ರಮ ವಹಿಸಬೇಕು ಅಂತ ಹೇಳುವಂಥದ್ದನ್ನು ಕೂಡ ಸೂಚನೆಯನ್ನು ಇವತ್ತು ನಾವು ಈ ಸಭೆಯಲ್ಲಿ ನೀಡಿರ್ತೇವೆ. ಇದರಿಂದ ಎಲ್ಲ ಗ್ರಾಮಸ್ಥರ ಒಪ್ಪಿಗೆ ಮತ್ತು ಉದ್ಯಮಿಯವರ ಒಪ್ಪಿಗೆಯಿಂದ ಇದಕ್ಕೆ ಒಂದು ಅಂತ್ಯವನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಾನು ಎಲ್ಲ ಇಲ್ಲಿರುವಂಥ ಗ್ರಾಮಸ್ಥರಿಗೆ ಮತ್ತು ಮೂರು ಜ ಘಟಕದ ಮಾಲೀಕರಿಗೆ ಈ ನಾಡಿನ ಜನರ ಪರವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ನಿರ್ಣಯಕ್ಕೆ ಬದ್ಧವಾಗಿ ಎಲ್ಲರೂ ಕೂಡ ಕ್ರಮ ಜರುಗಿಸಬೇಕು ಅಂತ ಕೂಡ ವಿನಂತಿಸ್ಕೊಳ್ತೇನೆ.
ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋ ಬಗ್ಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಬಟನನ್ನು ಒಂದ್ಸಲ ಒತ್ಬಿಡಿ. ನಮಸ್ಕಾರ.